ವಿಶ್ವವಿಖ್ಯಾತ ಮೈಸೂರು ದಸರಾ ಹಿನ್ನೆಲೆಯಲ್ಲಿ ಈಗಾಗಲೇ ಮೈಸೂರಿನ ಅರಮನೆಯಲ್ಲಿ ಗಜಪಡೆ ಬೀಡು ಬಿಟ್ಟಿರುವಂಥದ್ದು. ದಿನನಿತ್ಯ ವೆರೈಟಿ ವೆರೈಟಿ ಫುಡ್ಗಳನ್ನು ಕೊಡ್ತಾ ಇದ್ದಾರೆ ಗಜಪಡೆಗೆ. ಸೊ ಇವತ್ತು ಅರಮನೆಯಲ್ಲಿ DCF ಅವರ ನೇತೃತ್ವದಲ್ಲಿ ಏನೇನು ಫುಡ್ ಕೊಡ್ತೀವಿ ಅಂತ ಒಂದಷ್ಟು ಎಕ್ಸ್ಪ್ಲನೇಷನ್ ಕೂಡ ಮಾಡಿದ್ರು. ಆ ವಿಡಿಯೋ ಕೂಡ ನಾನು ಅಟ್ಯಾಚ್ ಮಾಡಿರ್ತೀನಿ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಸೊ ಇದು ಕಂಪ್ಲೀಟ್ ಆಗಿ ಪೌಷ್ಟಿಕ ಆಹಾರವನ್ನು ಗಜಪಡೆಗೆ ಕೊಡುವಂಥದ್ದು. ಅಂದರೆ ತರಕಾರಿ ಅಂತ ಬಂದರೆ ಸೌತೆಕಾಯಿ ಇರ್ಬೋದು, ಜೊತೆಗೆ ಕೋಸ್ ಇರ್ಬೋದು, ಮೂಲಂಗಿ ಇರ್ಬೋದು, ಕ್ಯಾರೆಟು, ಬೀಟ್ರೋಟು, ಇದನ್ನೆಲ್ಲ ಪೌಷ್ಟಿಕ ಆಹಾರ ಕೊಡ್ತಾರೆ. ನಾವು ನೋಡ್ತೀವಲ್ಲ, ಮನುಷ್ಯರು ಕೂಡ ತರಕಾರಿನೆಲ್ಲ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಸೊ ಹಾಗೆ ಆನೆಗಳು ಕೂಡ ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡೋದ್ರಿಂದ ಅದರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ, ಜೊತೆಗೆ ದಸರಾ ಇರೋ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯಾಗಿ ಆರೋಗ್ಯಕರವಾಗಿರಬೇಕು ಆನೆಗಳು, ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಪೌಷ್ಟಿಕ ಆಹಾರವನ್ನು ಕೊಡ್ತಾರೆ. ಇದ್ರ ಜೊತೆಗೆ ಇಲ್ಲಿ ನಾವು ನೋಡ್ತಾ ಇದ್ದೀವಲ್ಲ ಕಾಳುಗಳು, ಇದರಲ್ಲಿ ಉದ್ದಿನ ಕಾಳಿದೆ, ಹೆಸರು ಕಾಳಿದೆ ಮತ್ತು ಬಾಯ್ಲ್ಡ್ ರೈಸ್ ಇದೆ. ಆ ಮೂರನ್ನು ಸೇರಿ ಕುದಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಅದು ಕೆಲಸ ಕೂಡ ಇಲ್ಲಿ ನಡೀತಾ ಇದೆ. ಇದ್ರ ಜೊತೆಗೆ ಈರುಳ್ಳಿಯನ್ನು ಕೂಡ ಹಾಕಿ ಅದನ್ನು ಒಗ್ಗರಣೆ ಮಾಡ್ತಾರೆ. ಇದು ಬೆಳಗ್ಗೆಗೆ ಮಾಡ್ತಾ ಇರುವಂಥದ್ದು. ಬೆಳಗ್ಗೆಗೆ ತಯಾರಿ ಮಾಡ್ತಾ ಇದ್ದಾರೆ, ಇವಾಗ ರೆಡಿ ಮಾಡಿ ಇಡ್ತಾರೆ, ಅದನ್ನು ಬೆಳಗ್ಗೆ ಕೊಡ್ತಾರೆ. ಇದು ಈಗ ಆಲ್ರೆಡಿ ರೆಡಿ ಆಗಿದೆ. ಇದು ಇವಾಗ ಅಂದರೆ ಸಂಜೆಗೆ ಇರುವಂತಹ ಫುಡ್ಡು. ಸೊ ಇದನ್ನೆಲ್ಲ ಬೆಳಗ್ಗೆ ರಾತ್ರಿ ಎರಡೂ ಟೈಮು ಇದೇ ರೀತಿಯಾದಂತಹ ಪೌಷ್ಟಿಕ ಆಹಾರವನ್ನು ನಮ್ಮ 9 ಗಜಪಡೆಗೆ ಕೂಡ ಕೊಡ್ತಾ ಇರುವಂಥದ್ದು. ಅಂದರೆ ಗಜಪಡೆ 9 ಆನೆಗಳಿಗೆ. ಇನ್ನು ಮುಂದಿನ ಹಂತದಲ್ಲಿ ಕೂಡ ಇನ್ನು 4-5 ಆನೆಗಳು ಕೂಡ ಬರುತ್ತೆ, ಅಂದರೆ 5 ಆನೆಗಳು ಬರುತ್ತೆ. ಅದಕ್ಕೂ ಕೂಡ ಇದೇ ರೀತಿ ಪೌಷ್ಟಿಕ ಆಹಾರವನ್ನು ಕೂಡ ಕೊಡ್ತಾರೆ. ಇದು ಸದ್ಯಕ್ಕೆ ನಮ್ಮ ಗಜಪಡೆಗೆ ಕೊಡ್ತಾ ಇರುವಂತಹ ಆಹಾರ ಪದ್ಧತಿ. ಜೊತೆಗೆ ಒಂದೊಂದು ದಿನ ಏನು DCF Prabhugouda ಅವರು ಕೊಡ್ತಾ ಹೋಗ್ತಾರೆ, ಆ ಮಾಹಿತಿ ಮೇರೆಗೆ ಗಜಪಡೆಗೆ ಆಹಾರ ವ್ಯತ್ಯಾಸ ಆಗ್ತಾ ಹೋಗ್ತದೆ. ಇವತ್ತು 2 kg ಇರ್ಬೋದು, ನಾಳೆ 3 kg, ಅಂದರೆ ಪೌಷ್ಟಿಕ ಆಹಾರ. ಇದಲ್ದೇ ಹುಲ್ ಕೊಡ್ತಾರೆ, ಕಬ್ಬು ಕೊಡ್ತಾರೆ, ಅದೆಲ್ಲ ಬೇರೆ ಇರುತ್ತೆ. ಅದನ್ನು ಬಿಟ್ಟು ಹೊರತುಪಡಿಸಿ ಈ ಒಂದು ಪೌಷ್ಟಿಕ ಆಹಾರ ದಿನನಿತ್ಯ KG variation ಆಗ್ತಾ ಹೋಗ್ತಾ ಇರುತ್ತೆ. 2 kg ಇರ್ಬೋದು, 3 kg ಇರ್ಬೋದು. ಅದಾದಮೇಲೆ ಅವ್ರು ಹೇಳಿರುವಂತಹ ಮಾಹಿತಿ ಪ್ರಕಾರ 750 kgವರೆಗೂ ಒಂದು ದಿನಕ್ಕೆ ಗಂಡಾನೆಗೆ ಬಂದು 750 kg, ಹೆಣ್ಣಾನೆಗೆ ಬಂದು 550ರಿಂದ 600 kgವರೆಗೂ ಕೂಡ ಆಹಾರವನ್ನು ಕೊಡ್ತಾ ಹೋಗ್ತಾರಂತೆ. ಅಂದರೆ ದಸರಾ ಬರೋ ಅಷ್ಟರಲ್ಲಿ ಗಜಪಡೆ ಕಂಪ್ಲೀಟಾಗಿ ರೆಡಿ ಆಗಿರಬೇಕು, ಬಲಿಷ್ಠನಾಗಿರಬೇಕು ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಆಹಾರ ಪದ್ಧತಿಯನ್ನು ಕೊಡ್ತಾ ಇರ್ತಾರೆ.
ಯಾವ್ದು ಲಕ್ಷ್ಮೀ ಯಾವುದು ಇದೇನಾ?
ಸೊ ನೋಡಿದ್ರಲ್ಲ, ಇದು ನಮ್ಮ ಗಜಪಡೆ ಆನೆಗಳಿಗೆ ಕೊಡ್ತಾ ಇರುವಂಥ ಆಹಾರ ಪದ್ಧತಿ. ಅಂದರೆ ಒಂದು ಪೌಷ್ಟಿಕ ಆಹಾರ ಇದು ಇರ್ಬೋದು. ಅದಲ್ಲದೇ ಈ ಒಂದು ರೂಮ್ನಲ್ಲೂ ಕೂಡ ಬಹಳಷ್ಟು ಐಟಮ್ಗಳನ್ನು ಶೇಖರಣೆ ಮಾಡಿಟ್ಟಿದ್ದಾರೆ. ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ಹೆಸರು ಕಾಳು, ಉದ್ದಿನ ಕಾಳು, ಕಬ್ಬು, ಇದನ್ನೆಲ್ಲ ದಿನನಿತ್ಯ ಕೊಡ್ತಾರೆ. ಅದಲ್ಲದೆ ಹುಲ್ಲು ಮತ್ತು ಕಬ್ಬು ಏನಿದೆ ಅದನ್ನು ಕೂಡ ಪ್ರತಿನಿತ್ಯ ಕೊಡ್ತಾ ಹೋಗ್ತಾರೆ. ಈ ಇರುವಂಥ 9 ಆನೆಗಳು ಜೊತೆಗೆ ಬರುವಂಥ 5 ಆನೆಗಳು, ಒಟ್ಟು 14 ಆನೆಗಳಿಗೆ ಎಷ್ಟೆಲ್ಲ ಆಹಾರ ಬೇಕೋ ಅದನ್ನೆಲ್ಲ ಈಗ ಆಲ್ರೆಡಿ ಶೇಖರಣೆ ಮಾಡುವಂಥದ್ದು. DCF Prabhugouda ಅವ್ರು ಏನಿದ್ದಾರೆ, ಅವರು ಏನು ಸೂಚನೆಯನ್ನು ಕೊಡ್ತಾರೆ ಅದನ್ನು ಇಲ್ಲಿರುವಂಥ ಸಿಬ್ಬಂದಿ ಪಾಲನೆ ಮಾಡ್ತಾರೆ. ಅದೇ ಥರ ಪ್ರತಿಯೊಂದು ಆನೆಗೂ ಕೂಡ ಆಹಾರವನ್ನು ಕೊಡ್ತಾ ಹೋಗ್ತಾರೆ. ಈಗ ಪ್ರತಿ ಒಂದೊಂದು ಆನೆಗೂ ಒಂದೊಂದು ರೀತಿಯ ಆಹಾರ ಪದ್ಧತಿ ಇರುತ್ತೆ. ಯಾಕೆ ಅಂತಂದರೆ ಯಾವ ಆನೆಗೆ ಎಷ್ಟು ಆಹಾರವನ್ನು ಕೊಡಬೇಕು, ಎಷ್ಟು ಆಹಾರವನ್ನು ಕೊಡಬಾರ್ದು, ಇದನ್ನೆಲ್ಲ ಯೋಚನೆ ಮಾಡಿ DCF ಏನು ಸೂಚನೆ ಕೊಡ್ತಾರೆ ಅದ್ರ ಮೇರೆಗೆ ಆನೆಗಳಿಗೆ ಆಹಾರವನ್ನು ಕೂಡ ಕೊಡುವಂಥದ್ದು. ಸೊ ಇದಿಷ್ಟ ಆಗಿತ್ತು. ಇನ್ನೇನಾದರೂ ದಸರಾ ಅಪ್ಡೇಟ್ಸ್ ಬೇಕು ಅಂತ ಅಂದರೆ, ಜೊತೆಗೆ ದಸರಾ ಬಗ್ಗೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದಲ್ಲದೆ Anchor Rachana YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.